488 500 ಕಿಲೋಮೀಟರ್ ಹತ್ತತ್ರ ನೋಡಿ.
ಹೆಂಗ್ ಬರ್ತಾವ ನೋಡೋಣ.
ದಾರಿ ನೋಡಿ ಸ್ನೇಹಿತರೆ, ಸಪ್ರೇಟ್ ಆಗ್ಬಿಡೈತೆ ಹಂಗೇನೆ, ಚಾರ್ಸಿದೆ ಕೆಳಗಡೆ ವೀಲೇನೆ.
ವೀಲ್ ಕಳ್ಕೊಂಡು.
ಸ್ನೇಹಿತರೆ, ಬೆಳಕಾಯಿತು, 7 ಗಂಟೆ. ಮದುವೆ ಮನೆ ಪ್ರಿಪ್ರೇಷನ್ ಆ ಕಡೆ ನಡೀತಾ ಇದೆ. ಇಲ್ಲಿ ನಮ್ಮ ಗಾಡಿಗಳಿದೆ, ಇವು ಕೆಳಗಡೆ ಕುಕ್ಕಿಂಗ್ ಮಾಡುವಂಥದ್ದು. ಹಾಗೆ ಇಲ್ಲಿ ಬಂದು ನದಿ ಹರಿತಾ ಇದೆ, ಯಾವುದು ಅಂತ ಗೊತ್ತಿಲ್ಲ. ನೀಟ್ನೆಸ್ ಅನ್ನೋದೊಂದಿಲ್ಲ, ಬಟ್ ಲೊಕೇಶನ್ ಎಲ್ಲ ಸಖತ್ತಾಗಿದೆ. ನಾನು ಬೆಳಗ್ಗೆ ಹೇಳ್ತಾ ಇದ್ದೆ ನೋಡಿ ಫಸ್ಟ್ ವಿಡಿಯೋದಲ್ಲಿ, ದೇವಸ್ಥಾನ ಅದು, ಅಲ್ಲಿ ಹೋಗೋಣ ದೇವಸ್ಥಾನ. ಇದು ಚಿತ್ರಾನ್ನಕ್ಕ, ಇದು ಶಶಿ ಕಟಿಂಗ್ ಅಲ್ಲಿ ನಡೀತಾ ಇದೆ ಚಿತ್ರಾನ್ನಕ್ಕೆ. ಇಲ್ಲಿ ರೈಸ್ ಪ್ರಿಪ್ರೇಷನ್ನು, ಕಾರ್ ಒಳಗಡೆ ಕೋತಿ ಕಾಟ ಅಂತ ಹೇಳಿ ಇಲ್ಲಿ ಚಿತ್ರಾನ್ನದ ಪ್ರಿಪ್ರೇಷನ್ ನಡೀತಾ ಇದೆ. ಏನೇನು ಶಶಿ? ದಪ್ಪ ಮೆಣಸಿನ್ಕಾಯಿ, ಸಣ್ಣ ಮೆಣಸಿನ್ಕಾಯಿ, ಈರುಳ್ಳಿ, tomato, lemon rice, special lemon rice preparing by <laughs> okay.
Capsicum sir, lemon rice, special lemon rice sir. ಹೌದು sir, SK boss.
So ಇಲ್ಲಿ ಮದುವೆ ಮನೆಯದು ಪ್ರಿಪ್ರೇಷನ್ ನಡೀತಾ ಇದೆ, ಏನೋ ಮಾಡಿದ್ದಾರೆ ಇಲ್ಲಿ. ಸೊ ಹಾಗೆ ಇಲ್ಲಿ ನಮ್ಮವಳು ಅವ್ರ ಅಪ್ಪನಿಗೇನೋ ಸ್ಪೆಷಲ್ ಫುಡ್ ಮಾಡ್ತಾ ಇದ್ದಾಳೆ, ಅವ್ರಿಗೇನೋ ಹುಷಾರಿಲ್ಲ ಅಂಥೇಳಿ. ಸೊ ಇಲ್ಲೊಂದು ಚಿಕ್ಕ ಸ್ಟವ್ ಇದೆ. ಸೊ ನಿಮ್ಮ ಅಪ್ಪನಿಗೇನೇ ಸ್ಪೆಷಲ್ ಪ್ರಿಪ್ರೇಷನ್ನು? ಉಪ್ಪಿಟ್ಟು. ಆ ಕಡೆ ಚಿತ್ರಾನ್ನ.
ಚಿತ್ರಾನ್ನ, ಶಶಿ ಚಿತ್ರಾನ್ನ ಸರ್ ಅದು.
ಮದುವೆ ಮನೆಗೆ ಅಡುಗೆ ಅನ್ನ ಎತ್ಕೊಂಡ್ರೆ ಮಧ್ಯಾಹ್ನಕ್ಕೆ ರಾತ್ರಿಗೆ ಎಲ್ಲ ಆಗ್ಬಿಡ್ತದೆ. ಶಶಿ, ಎಲ್ಲಿಗೆ ಬಂತು ನಿಮ್ಮ ಚಿತ್ರಾನ್ನ?
ಸರ್, ಚಿತ್ರಾನ್ನ ಆಲ್ಮೋಸ್ಟ್ ಆಲ್ ಒಂದು 60% ಆಗಿದೆ ಸರ್.
ಹಾ,
ಗೀ ಹಾಕ್ಬೇಕು.
ಗೀ ಹಾಕಿದ್ದೀರಾ ಹಾಕಿಲ್ವಾ?
ಹಾಂ, ಗೀ ಹಾಕ್ಬೇಕು ಸರ್.
ಹಾ, ಏನಿದ್ರ ಹೆಸರು ಏನಂಗಾದ್ರೆ?
Special ghee lemon rice super ಇರುತ್ತೆ ಸರ್. ಒಂದ್ಸರಿ ತಿಂದರೆ ಕಳೆದೋಗ್ತೀರಾ.
ಹಾ,
ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ನೋಡಿ sir,
special ghee lemon rice ಯಾರು ಮಾಡಿಲ್ವೇನೋ ಈ ಪ್ರಯತ್ನ.
ಹೌದು ಸರ್, ಯಾವುದು ಮಾಡಿಲ್ಲ ಸರ್, ಹೊಸ ಪ್ರಯೋಗ.
ಹಾ, ಜನತೆ ಆಶೀರ್ವಾದ ಇರಲಿ.
ಯಾವುದಾದ್ರೂ ತಪ್ಪಾಗುತ್ತೆ. ಹಾಂ.
ಸ್ನೇಹಿತರೆ, ಈ ಎರಡನೇ ದಿನ ಮಹಾಕುಂಭಮೇಳಕ್ಕೆ ಕನಕ್ಪುರದಿಂದ ಪ್ರಯಾಗರಾಜ್ವರೆಗೂ. ಸೊ ಎರಡನೇ ದಿನದ ಪ್ರಯಾಣ ಆಲ್ಮೋಸ್ಟ್ ನಿನ್ನೆ ಮಧ್ಯಾಹ್ನ ಆಗಿರೋದ್ರಿಂದ ನಾವು ತುಂಬ ಕವರ್ ಮಾಡೋಕ್ಕಾಗಿಲ್ಲ. ತುಂಬ ಅಂತ ಹೇಳಿದ್ರೆ 400 ಚಿಲ್ಲರೆ ಕಿಲೋಮೀಟ್ರ್ ಕವರ್ ಮಾಡಿದ್ವಿ. ತುಂಬ ಹೈವೇ ಸಖತ್ತಾಗಿತ್ತು. ಟೋಲು ಆಲ್ಮೋಸ್ಟ್ ನಿನ್ನೆ ಒಂದು 850 ರೂಪಾಯಿ ಟೋಲ್ ಖರ್ಚಾಯಿತು. ಎಲ್ಲ 120, 130. ಇವಾಗ ಆಂಧ್ರದಲ್ಲಿದ್ದೀವಿ, ಬೀಚ್ ಪಲ್ಲಿ ಅಂತ ಹೇಳಿ ಹೈದರಾಬಾದ್ ಒಂದು 160 ಕಿಲೋಮೀಟ್ರ್ ಇದೆ. ಇಲ್ಲೊಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಸ್ವಲ್ಪ ಚೆನ್ನಾಗಿತ್ತು ಜಾಗ. ತುಂಬ ಫಂಕ್ಷನ್ಸ್ ಎಲ್ಲ ನಾನು ಹಿಂದೆ ನೋಡ್ತಾ ಇರ್ಬೋದು, ಮದುವೆ ಎಲ್ಲ ಆಗ್ತಾ ಇದೆ. ಸೊ ಇಲ್ಲಿ ಬಂದು ರೂಮ್ ತೊಗೊಂಡ್ವಿ. ಸೊ ಬೆಳಗ್ಗೆ ಎದ್ದು ಚಿತ್ರಾನ್ನ ಉಪ್ಪಿಟ್ಟೆಲ್ಲ ಪ್ರಿಪ್ರೇಷನ್ ಆಯಿತು. ಸೊ ಇವಾಗ ಮುಗಿಸಿ ನಮ್ಮ ಎರಡನೇ ದಿನ ಪ್ರಯಾಣ 31ನೇ ತಾರೀಕು ಜನವರಿ, ಆಲ್ಮೋಸ್ಟ್ 10 ಗಂಟೆ ಆಗಿದೆ. ಇನ್ನೊಂದು ಕಾಲು ಗಂಟೆಯಲ್ಲಿ ಹೊರಡ್ತೀವಿ. ಇವತ್ತು ಎಲ್ಲಿಗೆ ರೀಚ್ ಆಗ್ತೀವಿ ನನಗೆ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಕುಂಭಮೇಳಕ್ಕೆ 3ನೇ ತಾರೀಕಿಗೆ ಪ್ಲಾನ್ ಮಾಡಿದ್ವಿ. ತುಂಬ ಕ್ರೌಡ್ ಇರೋದ್ರಿಂದ 4ನೇ ತಾರೀಕು ಹೋಗಬೇಕು ಅಂದ್ಕೊಂಡಿದ್ವಿ. ಸೊ ದಾರಿನಲ್ಲಿ ಏನೆಲ್ಲ ಕವರ್ ಮಾಡ್ತಾ ಹೋಗ್ತೀನಿ, ಪ್ರತಿಯೊಂದು ಮಾಹಿತಿಯನ್ನು ಕೊಡ್ತಾ ನಮ್ಮ ಪ್ರಯಾಣದ ಎರಡನೇ ದಿನದ journey ವ್ಲಾಗ್ಗೆ ನಿಮಗೆ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ ಬನ್ನಿ ನಮ್ಮ ಜೊತೆ ಜಾಯ್ನ್ ಆಗಿ.
ಚಿತ್ರಾನ್ನ ಎಂಥದ್ದು? ಗೀ ಲೆಮನ್ ಚಿತ್ರಾನ್ನ, ಶಶಿ ಸ್ಪೆಷಲ್ ಪ್ರಿಪ್ರೇಷನ್. ಚೆನ್ನಾಯ್ತಾ?
ಚೆನ್ನಾಗಿದೆ.
ನೀವು ತಿಂದಿದ್ದು ಉಪ್ಪಿಟ್ಟು ಹೆಂಗಿತ್ತು ಸರ್?
ಚೆನ್ನಾಗಿತ್ತು.
ಹಾಂ, ಇದು ಯಾರಿಗೆ?
ನಾವು
ನನಗ ಇದು?
ಇದು ಅರುಣ್ಗೆ.
ಓಕೆ ಸ್ನೇಹಿತರೆ ನೋಡಿ, ಈ ದೇವಸ್ಥಾನದ ಬಳಿ ಆವರಣದಲ್ಲಿ ನಾವಿದ್ದಿದ್ದು. ನಮ್ಗೆ ಹೈವೇಯಿಂದ ಬಹಳ ಚೆನ್ನಾಗಿ ಕಾಣಿಸ್ತು. ಆ ಕಡೆ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ರಾತ್ರಿ ಯಾರು ಜನವೇ ಇರಲಿಲ್ಲ, ಎಷ್ಟೊಂದು ಜನ ಇದ್ದಾರೆ ಈಗ. ಸೊ ಕನಕಪುರದಿಂದ prayagrajಗೆ ಎರಡನೇ ದಿನದ ಪ್ರಯಾಣ ಆರಂಭವಾಗಿದೆ. ನಮ್ಮ ಮುಂದೆ ಹೈದರಾಬಾದ್ ಹೈವೇ,
ಬಿದ್ರಪಲ್ಲಿ ಬಿದುಪಲ್ಲಿ.
ಬಿದುಪಲ್ಲಿ, ಬಿದನ್ಪಲ್ಲಿ, ಬಿದಪಲ್ಲಿ ಏನು ಬೇಕಾದ್ರೂ ಹೇಳ್ಬೋದು ನೀವು ಇದನ್ನು. ಸೊ ಹೈದರಾಬಾದ್ ಕಡೆ ಇವಾಗ ನಾವು ಹೊರಡೋಣ ಬನ್ನಿ. ನೋಡಿ, ಇಲ್ಲೊಂದು ನದಿ ಇದೆ. ಆ್ಯಕ್ಚುಲಿ ಇದು ಆಂಜನೇಯ ಸ್ವಾಮಿ ದೇವಸ್ಥಾನ. ಇದು ಭಾಳ ಸಖತ್ತಾಗಿದೆ. ನದಿ ಮುಂದೆನೇ ಇರ್ತಕ್ಕಂಥ ಒಂದು ದೇವಸ್ಥಾನ. ಕೃಷ್ಣಾ ನದಿ ಪಕ್ಕದಲ್ಲಿ, ಕೃಷ್ಣಾ ನದಿ ತಟದಲ್ಲಿ ನಾವಿದ್ದಂಥದ್ದಿದು. ಸ್ನೇಹಿತರೆ, ಅಷ್ಟು ದೂರದಿಂದ ಬಂದಿದ್ದಕ್ಕೆ ನೋಡಿ ಇಲ್ಲೊಂಚೂರು ರೋಡ್ ರಿಪೇರಿ ಕೆಲಸ ನಡೀತಾ ಇದೆ. ಒಂದು 2 ಕಿಲೋಮೀಟ್ರು. ಮಿಕ್ಕಿದ್ದೆಲ್ಲ ರೋಡ್ ಉದ್ದಕ್ಕೂ ಚೆನ್ನಾಗಿದೆ. 488, 500 ಕಿಲೋಮೀಟ್ರ್ ಹತ್ತತ್ರ ನೋಡಿ.
ಹೆಂಗ್ ಬರ್ತಾವ ನೋಡೋನು.
ಕೋಳಿ ಮಕ್ಕಳು ಜ್ಞಾನ ಇಲ್ದಂಗೆ ಆ ಕಡೆ ಅಷ್ಟ್ ಜಾಗ ಬಿದ್ದೈತೆ, ಹೆಂಗ್ ಬರ್ತಾನೆ ಅವನೇ. ಸೊ ಇವಾಗ ಪವಿತ್ರವಾದ ಸ್ನಾನ ತ್ರಿವೇಣಿ ಸಂಗಮದಲ್ಲಿ, ಸೋತಾ ಹುವಾ ಹನುಮಾನ್ ಘಾಟ್ ಅಂತಾರೆ ಅದನ್ನ. ಅಲ್ಲಿ ಆಕ್ಚುಲಿ ಒಂದು ದೇವಸ್ಥಾನ ಕೂಡ ಇದೆ, ಆಂಜನೇಯನ ದೇವಸ್ಥಾನ, ಮಲಗಿರ್ತಕ್ಕಂಥ ಆಂಜನೇಯ ಸ್ವಾಮಿ ದೇವಸ್ಥಾನ. ಅದಕ್ಕೆ ದರ್ಶನಕ್ಕೆ 5-5 ಅವರ್ ಕಾಯ್ತಾರಂತೆ, 6-6 ಅವರ್ ಕಾಯ್ತಾರಂತೆ, ತುಂಬಾ ರಶ್ ಇರೋದ್ರಿಂದ. ಅಲ್ಲಿ 3 ನದಿಗಳ ಸಂಗಮ, ತ್ರಿವೇಣಿ ಸಂಗಮ prayagraj. ಒಂದು ಯಮುನೆ, ಗಂಗಾ ಮತ್ತೆ ಸರಸ್ವತಿ. ಸರಸ್ವತಿ ಗುಪ್ತಗಾಮಿನಿಯಾಗಿ ಹರಿಯುವಂಥದ್ದು. ಬಹಳ ಅದ್ಭುತವಾದಂಥ ಕ್ಷೇತ್ರ. ಒಂದು 2010ರಲ್ಲಿ ನಾನು ಅದಕ್ಕೊಂದು ಭೇಟಿ ಕೊಟ್ಟು, ಅವಾಗ kumbamela ಹರಿದ್ವಾರದಲ್ಲಿ ನಡೀತು 2010ರಲ್ಲಿ. ಅವಾಗ ನಾನು ಅಲ್ಲಿ ಹೋಗಿ ಸ್ನಾನ ಮಾಡಿದ್ದೆ. ಇಲಹಾಬಾದ್ ಅಂತ ಇತ್ತು ಅವತ್ತಿನ ಹೆಸರು, ಇವತ್ತು prayagraj ಅಂತ ಹೇಳಿ. ಯೋಗಿ ಆದಿತ್ಯನಾಥ್ ಸರ್ಕಾರ ಬಂದ ಮೇಲೆ ಇಲಹಾಬಾದ್ ಅಲ್ಲ, ಅದು prayagraj ಅಂತ ಹೇಳಿ ಇಟ್ಟರು ಅದನ್ನು. ಸೊ ಹಾಗೆ ಈ ಕುಂಭಮೇಳದ ವಿಶೇಷತೆಗಳನ್ನ ತುಂಬಾ ತಿಳ್ಕೊಂಡಿರ್ತೀರಾ. ಹಾಗೆ ನಾನು ತಿಳಿಸುವಂತ ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ತಾ ಇರ್ತೀನಿ, ಸಿಂಪಲ್ ಆಗ್ತೀನಿ. ಸ್ನೇಹಿತರೆ, ಹೈದರಾಬಾದ್ ಇನ್ನೂ ಒಂದು 50-60 ಕಿಲೋಮೀಟರ್ ಇದ್ದಂಗೆನೆ ಉದ್ದಕ್ಕೂ ಸೀಬೆಕಾಯಿ ಮಾರ್ತಾ ಇದಾರೆ. ತಗೊಂಡ್ವಿ ಆಕ್ಚುಲಿ ಸೀಬೆಕಾಯಿನ. 100 ರೂಪಾಯಿ ಹೇಳ್ತಾರೆ ಕೆಜಿ.
ಹೈದರಾಬಾದು ಇನ್ನೊಂದು 50 ಕಿಲೋಮೀಟರ್ ಇದ್ದಂಗೆ ಉದ್ದಕ್ಕೂ ಸೀಬೆಕಾಯಿ, ಇಲ್ಲೆಲ್ಲ ತೋಟ ಇರಬೇಕು. ಒಳ್ಳೆ ನಾಟಿ ಸೀಬೆಕಾಯಿಗಳು. 80 ರೂಪಾಯಿ, ಸಾರಿ 100 ರೂಪಾಯಿ ಹೇಳಿದ್ರು ಕೆಜಿ. ಕೊನೆಗೆ ಬಾರ್ಗೇನ್ ಮಾಡಿ 70 ರೂಪಾಯಿ, 75 ರೂಪಾಯಿ ಬಿತ್ತು ಕೆಜಿ. ಸ್ನೇಹಿತರೆ, ಹೈದರಾಬಾದ್ ಒಂದು 60 ಕಿಲೋಮೀಟರ್ ಇದ್ದಂಗೆ ಟ್ರಾಫಿಕ್ ಒಂಥರ ಹೀಟು ಫೀಲ್ ಆಗತ್ತೆ. ಸಿಕ್ಕಾಪಟ್ಟೆ ಲಾರಿಗಳು, ಸಿಕ್ಕಾಪಟ್ಟೆ ಕಾರುಗಳು. ಫಸ್ಟ್ ಅದು ಯಾವುದೋ ಒಂದು ಬಾಲ್ನಗರ್ ಅಂತ ಸಿಕ್ತು ನೋಡಿ. ಹೈದರಾಬಾದ್ ಇನ್ನ ಆ್ಯಕ್ಚುಲಿ 50 ಕಿಲೋಮೀಟ್ರ್ ಇದೆ, ನಾಗ್ಪುರ 535 ಕಿಲೋಮೀಟ್ರ್ ಇದೆ. ನಮ್ಗಾಗಲೇ ಸಿಕ್ಕಾಪಟ್ಟೆ ಟ್ರಾಫಿಕ್ಕು, ಜರ್ನೀಸ್ ಆಗಲ್ಲ ಈ ಒಂದು ಸ್ಟೇಜಲ್ಲಿ. 80 ಕಿಲೋಮೀಟ್ರ್ ಸ್ಪೀಡ್ ಅಂತ ಕೊಟ್ಟವನ, ಯಾವ 80 ಕಿಲೋಮೀಟ್ರ್ ಸ್ಪೀಡ್ ಇಲ್ಲಿ ಆಗಲ್ಲ. ಅದೇನು ಆ ಕಡೆ ಲೆಫ್ಟಲ್ಲಿ ಒಂದು ಸ್ಟ್ರಕ್ಚರ್ ಏನೋ ಮಾಡಿದ್ದಾರೆ.
ಲಾರಿ ಅಡ್ಡ.
ಇರಪ್ಪ, ಇವನ್ ಪಕ್ಕ ಹೋಗೋದು ಬೇಡ. ಈ ದೊಡ್ಡ ದೊಡ್ಡ ಈ ಕಂಟೈನರ್ ಪಕ್ಕ ಹೋಗ್ಬೇಕಾದ್ರೆ ತಲೆಗೆ ಅದೇ ಬರೋದು. ಈ ಮೊನ್ನೆ ಬೆಂಗಳೂರಲ್ಲಿ ಪಾಪ ಒಂದಾಯ್ತು ನೋಡಿ, ನೆಲಮಂಗ್ಲದಲ್ಲಿ XC90 ಏನೋ ಪಾಪ 1.5 ಕೋಟಿ ಗಾಡಿ. ಅದಾದ್ಮೇಲೆ ಒಂದು ಟಾಟಾ ಮೇಲೆ ಒಂದು ಕಂಟೈನರ್. ಈ ದೊಡ್ಡ ದೊಡ್ಡ ಕಂಟೈನರ್ ಪಕ್ಕ ಹೋಗ್ಬೇಕಾದ್ರೆ ಸ್ವಲ್ಪ ಸೇಫ್ ಆಗಿ ಇವರಿಂದ ಸ್ವಲ್ಪ ದೂರದಲ್ಲೇ ಇರೋಣ ಅಂತ. ನೋಡಿ, ಇಲ್ಲೊಂದು ಕಂಟೈನರು. ಸ್ನೇಹಿತರೆ, ಹೈದರಾಬಾದ್ ಇನ್ನೊಂದು 20 ಕಿಲೋಮೀಟರ್ ಇದೆ. ಇಲ್ಲೊಂದು ಕಡೆ ಚಾಯ್ ಪೇ ಚರ್ಚಾ, ಚಾಯ್ ಬಿಸ್ಕುಟ್ ಇಲ್ಲಿ ಹಾಕಿದ್ದಾರೆ ಗಾಡಿನ. ಇಲ್ಲಿ ಟೀ ಕುಡಿಯೋದಕ್ಕೆ ಎಷ್ಟೊಂದು ಟೀ ವೆರೈಟೀಸ್ ಇದೆ. ಯಾವ ಸರ್ ನೀವು ತಗೊಂಡಿರೋದು?
ಮಾಮೂಲಿ ನಾರ್ಮಲ್.
ಮಾಮೂಲಿ ನಾರ್ಮಲ್ಲಾ? ನೀವು ಯಾವ್ದು ಸರ್ ತಗೊಂಡಿರೋದು?
ಇದು ಗ್ರೀನ್ ಮಿಲ್ಕ್.
ಹಾಲು, ಸ್ಕಿಮ್ಮಡ್ ಮಿಲ್ಕ್. ಶಶಿ ಚೆನ್ನಾಗಿದ್ಯಾ?
ಸೂಪರ್ ಇದೆ ಸರ್.
ಯಾವ್ದದು?
Normal tea.
Normal ಟೀನಾ?
Normal tea ಇದೆ.
ನಮ್ಗೆ ಯಾವ್ದು ಹೇಳಿರೋದು?
ಗೊತ್ತಿಲ್ಲ ಸರ್.
ಲೆಮನ್
ಲೆಮನ್ ಟೀ
ಖಡಕ್ ಚಾಯ್ ಚೆನ್ನಾಗಿದ್ಯಾ? ಏನ್ ಶಶಿ ಅದು? ಏನ್ ಟೀ ಅದು?
ಸರ್.
ಅದೇನ್ ಟೀ ಅದು?
ಇದು ಮಸಾಲಾ ಟೀ ಸರ್.
ಮಸಾಲ ಏನೇನು ಹಾಕಿದಾನೆ ಅದರಲ್ಲಿ?
ಇದು ಏಲಕ್ಕಿ, ಚಕ್ಕೆ, ಲವಂಗ ಎಲ್ಲ ಹಾಕಿದ್ದಾರೆ.
ಕುಡಿದ್ ನೋಡಿ, ಕುಡಿದ್ ನೋಡಿ.
ಚಕ್ಕೆ, ಲವಂಗ, ಮೊಗ್ಗು, ಅದೆಲ್ಲ ಮುತ್ಯಾಲ ಮೊಗ್ಗು, ಅದೇನೇನು ಅಂತಾರೆ ಸರ್, ಎಲ್ಲ ಪವಲ್ ಸಾಮಾನು ಎಲ್ಲ ಇದೆ ಸರ್ ಇದರಲ್ಲಿ.
ಪಲಾವ್ ಸಾಮಾನೆಲ್ಲ ಹಾಕೋನೆ.
ಸೂಪರ್ ಆಗಿದೆ.
ಲೆಮನ್ ಟೀ ಇದೇನ್ ಸೀಡ್ಸ್ ಇದು? ಹಾ, ಅದೇ ತಂಪಾಗ್ಲಿ ಅಂತ ಹಾಕೋತೀವಲ್ಲ, ಇದು ಇದಕ್ಕೆ ಕಚ್ಕೊಂತದಲ್ಲ.
ಕಾಮಕಸ್ತೂರಿ ಬೀಜ. ಹಾ, ಏನಿರೋದು?
ಲೆಮನ್ ಟೀಗೆ ಸಬ್ಜಾ ಸೀಡ್ಸ್ ಅಂತಾರಲ್ಲ ಇದನ್ನ.
ಕೆಲಸ ಅವರಿಬ್ಬರು.
ಹೆಂಗೈತೆ ಗೊತ್ತಾ ಸರ್ ಹುಳಿ?
ಹಾಂ, ಬೇಡ, ನೀವು
ಒಂಚೂರು ಕುಡೀರಿ ನೀವು.
ಚೆನ್ನಾಗಿದಲ್ಲ, ಪರ್ಫೆಕ್ಟ್ ಆಗಿದೆ. ಸ್ನೇಹಿತರೆ, ಹೈದರಾಬಾದ್ ಔಟ್ಸ್ಕರ್ಟ್ಸ್ ಅಲ್ಲಿ ಇದೀವಿ. ಒಂದೊಳ್ಳೆ ಟೀ ಕುಡ್ಕೊಂಡು ಹೈದರಾಬಾದ್ನ ಎಂಟ್ರ್ ಆಗ್ತೀವಿ. ಬಟ್ ಹೈದರಾಬಾದ್ ಒಳಗಡೆ ಹೋಗಲ್ಲ, ಔಟ್ಸ್ಕರ್ಟ್ಸಲ್ಲಿ ಔಟರ್ ರಿಂಗ್ ರೋಡಲ್ಲಿ ಪಾಸ್ ಆಗುವಂಥದ್ದು ನಾಗ್ಪುರ್ ಕಡೆಗೆ. ಸೊ ಹೈದರಾಬಾದ್ ಎಂಟ್ರ್ ಆದಾಗ 1 ಗಂಟೆ 12 ನಿಮಿಷ ಆಗಿದೆ ಮಧ್ಯಾಹ್ನ. ನೋಡೋಣ ಹೈದರಾಬಾದ್ ಬಿಟ್ಟಾಗ ಎಷ್ಟೊತ್ತಾಗುತ್ತೆ. ಒಟ್ಟಿನಲ್ಲಿ ಹೈದರಾಬಾದ್ ಶುರುವಾದಾಗಿಂದನೂ ಸಿಕ್ಕಾಪಟ್ಟೆ ಟ್ರಾಫಿಕ್, ಲಾರಿಗಳು, ಕಾರುಗಳು ಸಿಕ್ಕಾಪಟ್ಟೆ ಇದೆ. ನೋಡಿ ಇಲ್ಲಿ ಮುಂಬೈ ನಾಗ್ಪುರು ಎಕ್ಸಿಟ್ 3, ನಾಗ್ಪುರ್ exit 6, Nehru ORR toll road ಅಂತ ಔಟ್ಸ್ಕರ್ಟ್ಸಲ್ಲಿ. ಶ್ರೀಶೈಲಮ್ಮು ಒಂದೊಂದು ಎಕ್ಸಿಟ್ ಒಂದೊಂದು ಕಡೆ ಹಾಕ್ಬಿಟ್ಟಿದ್ದಾನೆ. ಶ್ರೀಶೈಲಂಗೆ ಅಂದರೆ ಎಕ್ಸಿಟ್ 14, ನಾಗಾರ್ಜುನ ಸಾಗರ ಎಕ್ಸಿಟ್ 12, ವಿಜಯವಾಡ ಎಕ್ಸಿಟ್ 11, ವಾರಂಗಲ್ 9. ನಾವು ಎಕ್ಸಿಟ್ 6ರಲ್ಲಿ ಹೋಗ್ಬೇಕು. ನೆಹರು ಟೋಲ್ ಅಂತ ಇದು ಔಟರ್ ರಿಂಗ್ ರೋಡಿಗೆ ಕನೆಕ್ಟ್ ಆಗುವಂಥದ್ದು.
On National Highway 44 for 800 meters.
So ಇಲ್ಲಿದೆ ನೋಡಿ, ಮುಂಬೈ ನಾಗ್ಪುರು ಸ್ಲೈಟ್ ಲೆಫ್ಟು. ನಾಗ್ಪುರ್ ಈ ಕಡೆನಲ್ವಾ, NH 44. ಅದೇ ನಮ್ಮ ನೈಸ್ ರೋಡ್ ಥರ ಮಾಡೋರೆ ಹೈದರಾಬಾದ್ ಆಚೆ. ಬೆಂಗಳೂರು ಸುತ್ತ ಏನು ನೈಸ್ ರೋಡ್ ಇರತ್ತೆ ಆ ಥರ ಮಾಡಿರೋವಂಥದ್ದು. ನಾವು ಎಕ್ಸಿಟ್ 6 ಹೋಗ್ಬೇಕು.
On Nehru Outer Ring Road for 39 kilometers.
39 kilometres Hyderabad ಬಿಟ್ಟು ಹೋಗೋವಂಥದ್ದು. ಇಲ್ಲೊಂದು ರೇಂಜ್ ರೋವರ್ ಗಾಡಿ ಹೋಗ್ತಾ ಇದೆ, ಏನು ಸಖತ್ತಾಗಿದೆ ಅಂತ ಹೇಳಿದ್ರೆ ಸುಮ್ಮನೆ 1.5 ಕೋಟಿ ಕೊಡಲ್ಲ ಅದಕ್ಕೆ. ತೆಲಂಗಾಣ ರಿಜಿಸ್ಟ್ರೇಷನ್ನು, ಆ ವೀಲು, ಆ ವೀಲ್ ಬೇಸು, ಅವನು ನಿಧಾನಕ್ಕೆ ಹೋಗ್ತಾ ಇರೋದೇ ನೋಡಲಿ ಅಂತ ನಾನು. ಸಖತ್ತಾಗಿದೆ ಗಾಡಿ. ಸ್ನೇಹಿತರೆ, ಈಗ ಪಾಸ್ ಆಗ್ತಾ ಇರುವಂಥ ವೆಹಿಕಲ್ ಬಂದು ಆಲ್ಮೋಸ್ಟ್ ಲ್ಯಾಂಡ್ ರೋವರ್. ಅದು ಮಿನಿಮಮ್ ಸ್ಟಾರ್ಟಿಂಗ್ ಪ್ರೈಸೇ ಬಂದು 2.5 CR ಅಂತೆ. ಮ್ಯಾಕ್ಸಿಮಮ್ ಟಾಪ್ ಎಂಡ್ ಅಂತ ಹೇಳಿದ್ರೆ 4.9 CR. ಸ್ನೇಹಿತರೆ, ನಾವಿವಾಗ ಏನು ಔಟರ್ ರಿಂಗ್ ರೋಡಲ್ಲಿ ಹೋಗ್ತಾ ಇದೀವಿ, ಈ ನಾನು ಹೋಗ್ತಾ ಇರೋ ಲೇನಲ್ಲೇನೆ ಮಿನಿಮಮ್ ಸ್ಪೀಡ್ ಕೊಟ್ಟಿರೋ ಅಂಥದ್ದೇ 120 ಕಿಲೋಮೀಟರ್ ಸ್ಪೀಡ್ ಕೊಟ್ಟವನೆ. ಸ್ನೇಹಿತರೆ, ಇದೇ ಔಟರ್ ರಿಂಗ್ ರೋಡಲ್ಲಿ ಸೀದಾ ಇದಕ್ಕೆ ಹೋಗತ್ತೆ, ವಾರಂಗಲ್ಗೆಲ್ಲ, ಕರೀಂನಗರ್, ವಾರಂಗಲ್ಲು. ನಾವಿವಾಗ ನಾಗ್ಪುರ್ ರೋಡ್ಗೆ ಎಕ್ಸಿಟ್ ಆಗ್ತಾ ಇದೀವಿ. ಎಕ್ಸಿಟ್ 6 ಇದು.
100 meters, use the left 3 lanes to turn slightly left onto the ramp to National Highway 44.
On Nehru Outer Ring Road for 9 kilometers.
Line book. ನಾವಿವಾಗ ಲೆಫ್ಟ್ ಹೋಗ್ಬೇಕು, ಸೀದಾ ಹೋದ್ರೆ ಹೈದರಾಬಾದು ಕೊಂಪಲ್ಲಿ ಎಲ್ಲ ಹೋಗ್ತಾ ಇದೆ. ರಿಂಗ್ ರೋಡ್ ಬಂದು NH 44 connect ಆಗಿದ ತಕ್ಷಣ ಒಂದು ಸ್ವಲ್ಪ ರೋಡು ಚೆನ್ನಾಗಿಲ್ಲ, ಏನೋ ಕೆಲಸ ನಡೀತಾ ಇದೆ, ಜೊತೆಗೆ ಸಿಕ್ಕಾಪಟ್ಟೆ ಟ್ರಾಫಿಕ್ಕು, ಸ್ಲೋ ಮೂವಿಂಗ್ ಟ್ರಾಫಿಕ್. ಇದು ನಾವು prayagrajಗೆ ಹೋದಾಗ ಈ ಥರ ಟ್ರಾಫಿಕ್ ನೋಡ್ತೀವಿ, ನನಗೆ ಗೊತ್ತು. ಸ್ನೇಹಿತರೆ, ನಾಗ್ಪುರಿಂದ ಒಂದು 450 ಕಿಲೋಮೀಟ್ರ್ ಇದೆ. ಸೊ ಊಟಕ್ಕೆ ಅಂತ ಹೇಳಿ ಬೆಳಗ್ಗೆ ಮಾಡ್ಕೊಂಡು ಚಿತ್ರಾನ್ನ ಇತ್ತು, ಏನೋ ಸಾಂಬಾರ್ ಇತ್ತು, ರೈಸ್ ಇತ್ತು, ಎಲ್ಲ ಊಟದ ವ್ಯವಸ್ಥೆ ಇದೆ. ಸೊ ಇಲ್ಲೊಂದು ಸರ್ವಿಸ್ ರೋಡ್ ಇದೆ ಮುಂದೆ, ಇಲ್ಲಿ ಒಳಗಡೆ ನೆರಳು ಥರ ಇದೆ. ಸೊ ಇಲ್ಲೆಲ್ಲಾದರೂ ಹಾಕೊಂಡು ಊಟ ಮಾಡೋಣ ಅಂತ ಹೇಳಿ ಹೈವೇ ಬಿಟ್ಟು ಹೈವೇ ಪಕ್ಕಕ್ಕೆ ಹೋಗ್ತಾ ಇದ್ದೀವಿ. ಒಳ್ಳೆ ಲೊಕೇಶನ್ ಇದು ಊಟಕ್ಕೆ.
ನನ್ನ ತೋಳಿ ಮೊದಲು
ನಿಮ್ಮನ್ನೇ ತಗೋತಾ ಇದ್ದೀನಿ. ಹೇಗಿದೆ ಊಟ?
ಚೆನ್ನಾಗಿದೆ. ಅವರೆಕಾಳು ಸಾರು ಹಾಂ.
ಇನ್ನೂ ತಿಂದೇ ಇಲ್ಲ. ಇಲ್ಲಿ ಭತ್ತದ ಗದ್ದೆ ಪಕ್ಕ ಊಟಕ್ಕೆ ಒಂಥರ ಹೇಳಿ ಮಾಡಿಸಿದ ಜಾಗ.
ಅವ್ರಿಗೂ ಬೇಕೇನೋ ಸ್ವಲ್ಪ ವೈಟ್ ರೈಸ್. ಏ, ವೈಟ್ ರೈಸ್ ಬೇಕೇನಾ?
ಬೆಳಗ್ಗೆ ಪ್ರಿಪೇರ್ ಆದಂಥ ಚಿತ್ರಾನ್ನ, ಒಂದು ಸಾಂಬಾರ್ ಹತ್ಸಿದ್ಯಾ ಸ್ಟವ್?
ವಿಮ್ ಲಿಕ್ವಿಡ್ನಲ್ಲಿದೆ ನೊರೆ.
ಹಂಗೆ ನೊರೆ ಬರ್ತಾ ಇರೋದು ಇವಾಗ ಅದು.
ಸಾಕಲ್ಲ ಶಶಿ ನೀರು?
ಸ್ನೇಹಿತರೆ, ಊಟ ಆಯಿತು. ಮಸಾಯಿ ಪೆಟ್ ಅಂತ ಇದೆ ಒಂದು ಹೆಸರು ಯಾವುದೋ, ಹೈದರಾಬಾದ್ ಆದಮೇಲೆ ನಾಗ್ಪುರ್ ರೋಡಲ್ಲಿ. ಇಲ್ಲೆಲ್ಲ ಒಳಗಡೆ ಇಂಟೀರಿಯರಲ್ಲಿ ಹೋಗಿ ಅಡುಗೆ ಮಾಡ್ಕೊಂಡಿದ್ದನ್ನು ಊಟ ಮಾಡಿದ್ವಿ. ಭಾಳ ಚೆನ್ನಾಗಿತ್ತು ಒಂಥರ ಭತ್ತದ ಗದ್ದೆ ಹತ್ರ, ಭಾಳ ರಿಲ್ಯಾಕ್ಸ್ ಆಗಿ. ಸೊ ಇವಾಗ ಮತ್ತೆ ಅಗೈನ್ ನಾಗ್ಪುರ್ ಕಡೆ ನಮ್ಮ ಪ್ರಯಾಣವನ್ನು ಬೆಳೆಸಿದ್ದೀವಿ. ಸೊ ಸಿಕ್ಕಾಪಟ್ಟೆ ಕನ್ಫ್ಯೂಷನಲ್ಲಿದ್ದೀನಿ, I don't know what to do ಅಂತ ಹೇಳಿ. ತುಂಬ ಜನನ ನಾನು ಕ್ರಾಸ್ ವೆರಿಫಿಕೇಷನ್ ಮಾಡ್ತಾ ಇದ್ದೀನಿ, ತುಂಬ ಜನ ವೀಡಿಯೋಸ್ ಮಾಡಿರೋದನ್ನು ಅಪ್ಲೋಡ್ ಮಾಡಿರೋದನ್ನು ನೋಡ್ತಾ ಇದ್ದೀನಿ, ರೀಲ್ಸ್ನ. ತುಂಬ ಜನ ಸಜೆಸ್ಟ್ ಮಾಡ್ತಾ ಇರೋದು, ಹೋಗಿ ಬಂದಿರೋರು, ಇನ್ಕ್ಲೂಡಿಂಗ್ ಮೈ ಬಾಮೈದ, he is telling like ಒಂದು 4 ಇಲ್ಲ 5ನೇ ತಾರೀಕು ನಂತರ ಹೋಗಿ ಅಂತ ಹೇಳಿ. ತುಂಬ ಜನ ಏನು ಹೇಳ್ತಾರೆ, 3ನೇ ತಾರೀಕು ಒಳಗಡೆನೆ ಹೊರಟೋಗಿ, ಜನ ಕಮ್ಮಿ ಇದ್ದಾರೆ ಅಂತ ಹೇಳಿ ಕೆಲವು ಜನ ಆ ಥರ ಸಜೆಸ್ಟ್ ಮಾಡ್ತಾ ಇದ್ದಾರೆ. ನನಗೆ ಗೊತ್ತಿಲ್ಲ ಏನಾಗುತ್ತೆ, ಹೆಂಗೆ ಮಾಡ್ತೀನಿ ಅಂತ ಗೊತ್ತಿಲ್ಲ ನಾನು. ಸೊ ಇವತ್ತು ಆಲ್ಮೋಸ್ಟ್ ನಾಗ್ಪುರ್ ತನಕ ಹತ್ತತ್ರ ಹೋಗ್ತೀವಿ. ಎಲ್ಲರೂ ಹಾಲ್ಟ್ ಆಗಿ ಒನ್ಸ್ ಅಗೇನ್ ಕ್ರಾಸ್ ವೆರಿಫೈ ಮಾಡಿ then ಒಂದು ಡಿಸೈಡ್ ಮಾಡ್ತೀನಿ. ಯಾಕೆ ಅಂತ ಹೇಳಿದ್ರೆ ನಾಗ್ಪುರಿಂದ ನಾಳೆ ಹೊರಟ್ರೆ ನಾವು ಆಲ್ಮೋಸ್ಟ್ ಮಿಡ್ ನೈಟ್ಗೆ ನಾವು ಹೊರಟೋಗ್ಬಿಡ್ತೀವಿ prayagrajಗೆ. ಕಂಟಿನ್ಯೂಸ್ ಆಗಿ ಹೋದರೆ ಒಂದು 600 ಚಿಲ್ಲರೆ ಇದೆ. ಇನ್ನು ನೋಡೋಣ ಬನ್ನಿ, ನಿಮಗೆ ಪ್ರತಿಯೊಂದು ಅಪ್ಡೇಟ್ಸ್ ಕೊಡ್ತಾ ಹೋಗ್ತೀನಿ. ಕನಕಪುರದಿಂದ ಸಿಕ್ಕಾಪಟ್ಟೆ ಜನ ಬರ್ತಾ ಇದ್ದಾರೆ, ನನಗೆ ಅದು ಖುಷಿ. ಮೀಟ್ ಆಗ್ತೀವೋ ಆಗಲ್ವೋ ಗೊತ್ತಿಲ್ಲ. ನಮ್ಮ ಕನಕಪುರದಿಂದ ಎಷ್ಟೊಂದು ಜನ kumbamela ದ ಅಂತ ಅಮೃತ ಸ್ನಾನಕ್ಕೆ ರಾಯಲ್ ಬಾತಿಗೆ ಬರ್ತಾ ಇದ್ದಾರೆ ಅಂತ ಹೇಳಿ ನನಗದೊಂದು ಖುಷಿ. ಒಂದು 3-4 ಕಾರ್ ಬರ್ತಾ ಇದೆ. ಇವತ್ತೊಂದು ಕಾರ್ ಹೊರಟಿದೆ, ನಾಳೆ ಒಂದು 2 ಕಾರ್ ಹೊರಟುತ್ತೆ, ನಾಳಿದ್ದೊಂದು ಕಾರು, ಆಲ್ಮೋಸ್ಟ್ ಎಲ್ಲ 3ಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ. ಬನ್ನಿ, ಪ್ರತಿಯೊಂದು ಅಪ್ಡೇಟ್ಸ್ನ ಕೊಡ್ತಾ ಹೋಗ್ತೀನಿ. ನೆಕ್ಸ್ಟು ನಮ್ಮ ಟಾರ್ಗೆಟ್ ಇರುವಂಥದ್ದು ನಾಗ್ಪುರ. ನಾಗ್ಪುರ್ ಬಂದು 435 ಕಿಲೋಮೀಟ್ರು. 2010ರಲ್ಲಿ ಬಂದಿದೆ ನಾನು ಡ್ರೈವ್ ಮಾಡ್ತಾ. ಸೊ ಈಗ ಒನ್ಸ್ ಅಗೇನ್ ಇನ್ 2025 ಬನ್ನಿ. ಈ ತೆಲಂಗಾಣದಲ್ಲಿ ಬೆಸ್ಟ್ ಪಾರ್ಟ್ ಏನು ಅಂತ ಹೇಳಿದ್ರೆ, ಹೈವೇ ಆ ಕಡೆ ಈ ಕಡೆ ಟಾಯ್ಲೆಟ್ಸ್ ಮಾಡಿದ್ದಾರೆ, ಅದಕ್ಕೊಬ್ಬ ಮೈಂಟೈನ್ ಮಾಡೋನು ಕೂಡ ಇಟ್ಟಿದ್ದಾರೆ. ಸುಮಾರೊಂದು ನಾನು ನೋಡಿದಾಗ ಒಂದು 20 ಕಿಲೋಮೀಟ್ರು 30 ಕಿಲೋಮೀಟ್ರಿಗೊಂದು ಸಿಗ್ತಾನೇ ಇದೆ. ಸೊ ಇದೊಂದು ತೆಲಂಗಾಣದಲ್ಲಿ ಬೆಸ್ಟ್ ಪಾರ್ಟ್ ಅನ್ನಿಸ್ತು ನನಗೆ. ಲಾರಿ ನೋಡಿ ಸ್ನೇಹಿತರೆ, ಸಪ್ರೇಟ್ ಆಗ್ಬಿಡೈತೆ ಹಂಗೇನೆ, ಚಾರ್ಸ್ ಇದೆ ಕೆಳಗಡೆ ವೀಲೇನೆ.
ವೀಲ್ ಕಳ್ಕೊಂಡು
ಸ್ನೇಹಿತರೆ, ಇಲ್ಲೊಂದು ಸಿಕ್ಕಾಪಟ್ಟೆ ದೊಡ್ಡ ಬ್ರಿಡ್ಜು, ಯಾವ್ದು ನದಿ ಅಂತ ಗೊತ್ತಿಲ್ಲ, ತೆಲಂಗಾಣ. ಇನ್ನು ನಾಗ್ಪುರ್ ಬಂದು ನಮಗೆ ಒಂದು 250 ಇಲ್ಲ 280 290 ಕಿಲೋಮೀಟರ್ ಇದೆ. ಯಾವುದು ನದಿ ಅಂತ ಗೊತ್ತಿಲ್ಲ. ನಾಗ್ಪುರ್ 286. ಈ ಲೈಟಿಂಗ್ ಒಳ್ಳೆ ಸಖತ್ತಾಗಿ ಕಾಣಿಸ್ತಾ ಇದೆಯಲ್ಲ.
ರೋಡು ದೊಡ್ಡ ರೋಡು.
ಅಲ್ಲಿ ಉದ್ದಕ್ಕೂ ಒಂದು ಬೋರ್ಡ್ ಕಾಣಿಸೋದು, ನಿರ್ಮಲಾ ಅಂತ ಒಂದು ಊರು, welcome to Nirmala ಅಂತ ಬೋರ್ಡ್ ಹಾಕಿದಾರೆ ನೋಡಿ. ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ ಏನೋ ಗೊತ್ತಿಲ್ಲ,
ನಿರ್ಮಲ್.
ನಿರ್ಮಲ್.
ನಿರ್ಮಲ.
ಸ್ನೇಹಿತರೆ, ಇಲ್ಲಿ ಮಹಾರಾಷ್ಟ್ರ ಎಂಟ್ರ್ ಆದ್ವಿ. ಎರಡನೇ ದಿನಕ್ಕೆ ಇನ್ನು ನಾಗ್ಪುರಿನ ಸೇಮ್ 160 ಕಿಲೋಮೀಟರ್ ಇದೆ. ನನ್ನ ಹೈದರಾಬಾದ್ 160 ಇತ್ತು. ಇಲ್ಲೊಂದು ಗಣೇಶನ ದೇವಸ್ಥಾನ ಇದೆ, ಬಹಳ ವಿಶಾಲವಾಗಿದೆ, ಚೆನ್ನಾಗಿದೆ. ಇಲ್ಲಿ ಗಾಡಿ ಹಾಕೊಂಡು ಅಡುಗೆ ಮಾಡ್ಕೊಳ್ತಾ ಇದ್ದೀವಿ. ಹಾಗೆ ನಮ್ಮ ಥರನೇ ತುಂಬ ಜನ ಬಂದಿದ್ದಾರೆ ಇಲ್ಲಿ. ಕೋಲಾರದಿಂದ ಒಂದು TT, ಈ ಕಡೆ ರಾಯಚೂರವರು. ಸೊ ಇಲ್ಲಿ ಕುಕಿಂಗ್ ಪ್ರಿಪ್ರೇಷನ್ ನಡೀತಾ ಇದೆ. ಏನು ಶಶಿ, ಇವಾಗ ಬೆಳಗ್ಗೆ ಗೀ ಲೆಮನ್ ರೈಸ್ ಇತ್ತು, ಈಗ
ಸರ್ ರೈಸ್ ಇವತ್ತು special veg biryani.
Special veg biryani. Okay, ತರಕಾರಿಗಳು
ಹೌದು ಸರ್.
ದಂಡ ದಂಡಿ ಕಟ್ಟಾಗ್ತಾ ಇದೆ.
ಸಿಂಪಲ್ ಆಗಿ ಕುಕ್ ಮಾಡಿದ್ರೆ ಸೂಪರ್ ಆಗಿ ಕುಕ್ ಮಾಡ್ತೀವಿ.
ಹೆಂಗೆ ಹೆಂಗೆ?
ಸಿಂಪಲ್ ಆಗಿ ಕುಕ್ ಮಾಡಿದ್ರೆ ಸೂಪರ್ ಆಗಿರುತ್ತೆ.
ಹಂಗಾ? ಓಕೆ. ಸೊ ಇವತ್ತಿನ ಎರಡನೇ ದಿನದ journey ನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿನ್ನೆ ಹೈದರಾಬಾದ್ವರೆಗೂ ಬಂದಿದ್ವಿ, ಇವತ್ತು ನಾಗ್ಪುರ್ವರೆಗೂ ಬಂದಿದ್ದೀವಿ. ನಾಳೆ ಇನ್ನೆಲ್ಲಿವರೆಗೂ journey ಸಾಗತ್ತೆ ಗೊತ್ತಿಲ್ಲ. ಸೊ ನಮ್ಮ ಪ್ರಯಾಣ prayagraj ಕಡೆಗೆ ಎರಡನೇ ದಿನದ journey ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬೆಳಿಗ್ಗೆ ದೇವಸ್ಥಾನ ಏನೆಲ್ಲ ರಾತ್ರಿ ಊಟ ಮಾಡಿದ್ವಿ, ಸಣ್ಣ ಪುಟ್ಟ ಬೆಳಿಗ್ಗೆ ಏನು ಪ್ರಿಪ್ರೇಷನ್ ಇತ್ತು, ಹೇಗೆ ಮಲಗಿದ್ವಿ, ಆ್ಯಕ್ಚುಲಿ ಟೆಂಟೆಲ್ಲ ಹಾಕಬೇಕು ಅಂತ ಪ್ಲ್ಯಾನ್ ಇದೆ. ಸೊ ಬನ್ನಿ, ಇದೆಲ್ಲ ನನಗೆ ಎಡಿಟಿಂಗ್ ಟೈಮ್ ಇರಲ್ಲ ಅಂತ ಹೇಳಿ ಇಲ್ಲಿಗೆ ಈ ಎರಡನೇ ದಿನದ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಬನ್ನಿ, ಮೂರನೇ ದಿನಕ್ಕೆ <clears throat> ಪ್ರತಿಯೊಂದು ಅಪ್ಡೇಟ್ಸ್ ಬೇಕು ಅಂತ ಹೇಳಿದ್ರೆ ಮೂರನೇ ದಿನದ ವೀಡಿಯೋ ನೀವು ಕಂಟಿನ್ಯೂ ಮಾಡಿ. ಫಸ್ಟ್ ಡೇ ಆಯಿತು, ಇದು ಸೆಕೆಂಡ್ ಡೇ, 31 Jan.